ನಮ್ಮ ವಂಶೋದಯ ಆಸ್ಪತ್ರೆಯಲ್ಲಿ ಸುಧಾರಿತ ನರಶಸ್ತ್ರಚಿಕಿತ್ಸೆ ಮೆದುಳು ಮತ್ತು ಬೆನ್ನುಹುರಿಯ ಅಸ್ವಸ್ಥತೆಗಳಿಗೆ ನಿಖರವಾದ ಮಧ್ಯಸ್ಥಿಕೆಯನ್ನ ಖಚಿತಪಡಿಸುತ್ತವೆ. ವಂಶೋದಯ ಆಸ್ಪತ್ರೆಯಲ್ಲಿ ಅತ್ಯಾಧುನಿಕ ತಂತ್ರಜ್ಞಾನವನ್ನು ಬಳಸಿಕೊಂಡು ತಜ್ಞರು ಆರೈಕೆಯನ್ನ ನೀಡುತ್ತಾರೆ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ 72770 72770 ಅಥವಾ 9141066685.
ಮೇಲೇನೆ ಇದೆ, ಪಾತಾಳ ಅಲ್ಲ.
ಏನೊಂದು 50 ಅಡಿ, ಅಲ್ಲಿಂದ ಮೇಲೆ 100 ಅಡಿ ಇರ್ತದೆ.
100 ಮೇಲಿದೆ ಸರ್.
100 ಮೇಲೆ ಇದೆಯಾ?
ನೋಡಿ, ನೀಟಾಗಿ ಹೋಗಿ.
ಸರ್, ಆ ಲೆವೆಲ್ ಗುಡ್ಡ ಇದ್ದಿದ್ದು.
ಅದು ಅಷ್ಟು ಎಲ್ಲ ಹೊಡೆದಾಕ್ಬಿಟ್ಟಾರೆ.
ಹಾಂ. ಹಾಂ, ಬಗದ್ ಬಿಟ್ಟವ್ರೆ ಸರ್.
ತಾಯಿ ಇದ ಎದೆ ಹೊಡೆದಂಗೆ ಹೊಡೆದವ್ರೆ.
ಹೌದು ಹೌದು.
ಅಲ್ಲ, ಅಮ್ಮನ ಕರೀರಿ. DM ಯಾರ್ರೀ?
ಅದೇ ನಾವು ಬಂದ್ವಲ್ಲ, ಅದಕ್ಕೆ ಎಂಟ್ರೆನ್ಸ್ ಅಲ್ಲಿ ಅದೇ ಕೆರೆ ಪಕ್ಕದ ರೋಡ್ ಬಂದ್ವಲ್ಲ ಸರ್,
ರಾಂಗ್ ರೂಟ್ ಹೋಗಿದ್ವಲ್ಲ ಸರ್.
ಅದೇ ಕೆರೆ ರೋಡ್.
ರಾಂಗ್ ರೂಟ್ ಹೋಗಿದ್ದು ಕೆರೆ Yes sir.
ಮುಚ್ಚಿರೋದು.